ಆ ಇಲಾಖೆಗಳನ್ನ, ಪೊಲೀಸ್ ಇಲಾಖೆಗಳನ್ನ ಇಟ್ಕೊಂಡು ಏನೇ ನಡೆಸ್ತಾ ಇದ್ದೀರಿ? ಈಗ ಅಲ್ಲಿ ಅದ್ಯಾವುದೋ ನಿಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಎಸ್ ಐ ಟಿ ಇಟ್ಕೊಂಡು ಅಲ್ಲಿ ಯಾವ ಚಾರ್ಜ್ ಶೀಟ್ ಹಾಕಿಸ್ತೀರಿ, ಇನ್ಯಾವುದೋ ಪ್ರಕರಣಗಳಲ್ಲಿ ಇನ್ಯಾವ ಥರ ಚಾರ್ಜ್ ಶೀಟ್ ಹಾಕಿಸ್ತಾ ಇದ್ದೀರಿ? ಮಾಡ್ತಿರೋದು ನೀವು ಷಡ್ಯಂತ್ರಗಳನ್ನ. ವಿರೋಧ ಪಕ್ಷಗಳು ಕನ್ನಡಕ ತೆಗೆದು, ನಾವು ಕನ್ನಡಕ ಹಾಕೋದೇ ಇಲ್ಲ ಬಿಡಿ, ನಾವು ಯಾವುದು ಎಂಥ ಕನ್ನಡಕ ರೇಬಾನ್ ಗ್ಲಾಸ್ ಯಾವುದು ಹಾಕ್ತಿರಲ್ಲ ಹಿಂದೆ ತೆಗೆದುಬಿಟ್ರಲ್ಲ, ಈಗ ಈಗಲೂ ಹಾಕ್ತಾರೆ ಅವ್ರು, ಅದಕ್ಕೆ ಹಾಕೊಂಡ್ರೆ ನಾನು ಕನ್ನಡಕ ಹಾಕೋದೇ ಇಲ್ಲ.
ರೇವಣ್ಣ ಕುಟುಂಬ ಆದ್ಮೇಲೆ ನಿಮ್ಮ ಮೇಲೆ ಏನಾದ್ರು ದ್ವೇಷ ಮಾಡ್ತಾ ಇದಾರ ಸರ್?
ದ್ವೇಷ ಯಾರು
ರೇವಣ್ಣ ಕುಟುಂಬದ ಬಳಿಕ ನಿಮ್ಮ ಮೇಲೆ ದ್ವೇಷ
ಅದೆಲ್ಲ ಏನು ಮಾಡೋಕ್ಕಾಗಲ್ಲ ಬನ್ನಿ, ಭಗವಂತ ಒಬ್ಬ ಇದ್ದಾನಲ್ಲ, ನಮ್ಮ ಕೈಲಿಲ್ಲ ಇವೆಲ್ಲ. ಅಲ್ಟಿಮೇಟ್ಲಿ ತೀರ್ಮಾನ ಅಲ್ಲಿ ಯಾರೋ ಒಬ್ಬ ಮೇಲಿದ್ದಾನೆ, ಅವನು ತೀರ್ಮಾನ ಕೊಡ್ತಾನೆ.
ಅಲ್ಲ, ತಮ್ಮನ್ನ ಜೈಲಿಗೆ ಕಳಿಸುವಂತ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು ಸರ್.
ಅಯ್ಯೋ, ನೂರು ಜನ್ಮ ಎತ್ತು ಬಂದರೂ ನನಗೇನೂ ಮಾಡೋಕ್ಕಾಗಲ್ಲ. ನಾನು ಜೈಲಿಗೆ ಹೋಗೋಂಥದ್ದು ಏನು ಮಾಡಿದ್ದೀನಿ? ಅವ್ರ ಥರ ಮಾಡಿದ್ದೀನಾ? ಇನ್ನೂ ಬರ್ತವೆ, ವೆಯ್ಟ್ ಮಾಡಿ.
ನಿಮ್ಮ ದಾಖಲೆಗಳನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ ಸರ್ ನಿಮ್ಮ ಸ್ನೇಹಿತರು ರಮೇಶ್ ಬಾಬು ಬಂದು.
ಅಯ್ಯೋ, ಧಾರಾಳವಾಗಿ ಬಿಡುಗಡೆ ಮಾಡಿ. ಇನ್ನೂ ಅದು ಏನೇನಿದೆ ಎಲ್ಲ ಬಿಡುಗಡೆ ಮಾಡಪ್ಪ. ಅಯ್ಯೋ ಪಾಪ, ಕಾರಲ್ಲೇ ಇಟ್ಕೊಂಡು ಓಡ್ತಾವ್ರಂತಲ್ಲ, ಕಾರಲ್ಲೇ ಇಟ್ಕೊಂಡು ಓಡ್ತಾವ್ರಂತಲ್ಲ ದಾಖಲೆಗಳನ್ನ. ಬಿಡಪ್ಪ, ಕಾರಲ್ಲೇ ಯಾಕೆ ಇಟ್ಕೊಂಡಿದ್ದೀಯ? ಜನಗಳ ಮುಂದೆ ಇಡಪ್ಪ, ನಿಮ್ಮ ಮುಂದೆ ಕೂಡ ಕೇಳಿ ಏನೇನು ದಾಖಲೆ ಇಟ್ಕೊಂಡವ್ರೆ.
ತಾವು ದಾಖಲೆಗಳು ಬಿಡುಗಡೆ ಮಾಡ್ತೀರಾ ಸರ್?
ನಾನು ದಾಖಲೆ ಬಿಡುಗಡೆ ಮಾಡೋದೆಲ್ಲ ಬರ್ತಾ ಇದೆಯಲ್ಲ, ಬೇಕಾದಷ್ಟು ಮಾಡ್ಕೊಂಡು ಗಾಜಿನ ಮನೇಲಿ ಕೂತಿರೋರು ಅವರು.
ಅಲ್ಲ, ತಮ್ಮ ಹತ್ರನೇ ಇದೆ ಅಂತ ಹೇಳ್ತೀವಿ.
ನಾನು ಬೀದಿಲಿ ನಿಂತಿದ್ದೀನಿ, ನಾನು ಯಾಕೆ ಭಯ ಬೀಳಲಿ? ಅದ್ಯಾವುದು ಸಾಯಿ ವೆಂಕಟೇಶ್ವರ ಏನು ಮಾಡ್ತೀರಿ ಅದರಲ್ಲಿ? ಏನಿದೆ ಅದರಲ್ಲಿ ಸಾಯಿ ವೆಂಕಟೇಶ್ವರದಲ್ಲಿ? ನೋಡಿದಿರ ಹೋಗಲಿ ಸರಿಯಾಗಾದ್ರೂ, ಹೋಗ್ಲಿ ಯಾವ್ದಾದ್ರು ಕೇಸ್ ತಗೊಳ್ಳೋದಾದ್ರೂ ಯಾವ್ದಾದ್ರು ಸ್ವಲ್ಪ ಸ್ಟ್ರಾಂಗ್ ಆಗಿರೋದಾದ್ರೂ ತ ಹುಡುಕ್ಬಾರ್ದಾ?
ಬೇನಾಮಿ ಅಂತ ಹೇಳ್ತೀರ
ಆ ಸ ಯಾವ ಬೇನಾಮಿ? ಯಾವ್ದು ಬೇನಾಮಿ?
ಸಾಯಿ ವೆಂಕಟೇಶ್ವರ.
ಎಲ್ಲಿದೆ?
ಅಲ್ಲ, ಹಿಂದೆ ಇರೋ ಸಂಸ್ಥೆ.
ಯಾರು ಮಾಡಿರೋದು ಬೇನಾಮಿ? ನಾನು ಮಾಡಿದ್ದೀನಾ? ನಾನಾ ಮಾಡಿರೋನು? ನಾನು ಮಾಡಿದರೆ ಆಯ್ತಪ್ಪ, ಒಪ್ಕೊಳ್ಳೋಣ. ನನ್ನಿಂದ ಅದರಲ್ಲೇನು ತಪ್ಪಾಗಿದೆ?